ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಮೇ ಮಾಸದ ರಾಶಿಫಲಗಳನ್ನು ತಿಳ್ಕೊಳ್ಳೋದಾದರೆ, ಮೊದಲಿಗೆ ಗ್ರಹಗಳ ಸ್ಥಾನ ಸಂಚಾರ, ಅವುಗಳಿಂದ ಸೂಚಿಸಲ್ಪಡತಕ್ಕಂತಹ ಫಲಗಳು. ರವಿಯು ಕುಂಭರಾಶಿಯಿಂದ ಮೂರನೆಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ, ನಂತರದಲ್ಲಿ 4ಕ್ಕೆ ಹೋಗುವುದರಿಂದ ಮೇ ಮಾಸದ ಅರ್ಧ ಭಾಗ 15ರವರೆಗೆ ಒಂದು ರೀತಿಯ ಫಲ, ನಂತರದಲ್ಲಿ ಒಂದು ರೀತಿಯ ಫಲ ಕೊಡುವುದಾದರೂ ಅವನ ಸ್ಥಾನಮಾನದಿಂದ ಉತ್ತಮವಾದ ಫಲ ನಿಮ್ಮದಾಗಿದೆ. ಅಂದರೆ ರವಿಯಿಂದ ತಂದೆ ತಾಯಿ ಮಕ್ಕಳ ಬಗ್ಗೆಯ ಫಲಗಳನ್ನು ನಾವು ನೋಡಬೇಕು. ಹಾಗಾಗಿ ಮೂರನೇ ಸ್ಥಾನದಲ್ಲಿರ್ತಕ್ಕಂತಹ ರವಿ, ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂತಹ ರವಿ ಉತ್ತಮ ಆರೋಗ್ಯಾದಿಗಳನ್ನು ಕೊಟ್ಟು ಪ್ರೀತಿ, ವಾತ್ಸಲ್ಯ, ಮಕ್ಕಳ ಸ್ಥಾನಮಾನಾದಿಗಳನ್ನು ಉತ್ತಮಪಡಿಸಿ ಒಳ್ಳೆಯ ಆರೋಗ್ಯಾದಿಗಳನ್ನೇ ಕೊಡ್ತಾನೆ. ಇನ್ನು ಕುಂಭರಾಶಿಯವರಿಗೆ ಮಂಗಳ ಗ್ರಹನು ಎರಡನೇ ಸ್ಥಾನದಲ್ಲಿ ಇದ್ದು ಅಲ್ಲಿ ರಾಹುವಿನ ಸಂಯೋಗ ಪಡೆಯುವುದರಿಂದ ಇಬ್ಬರೂ ಗ್ರಹಗಳು ಕೂಡ ಪಾಪಗ್ರಹಗಳು. ಆದ್ದರಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ಯಾವುದೇ ರೀತಿ ವ್ಯವಹಾರಗಳಿದ್ದರೂ ಕೂಡ ಅದರ ಬಗ್ಗೆ ಬಹಳವಾದ ಬಹಳವಾದ ಕಾಳಜಿಯನ್ನು ವಹಿಸಿಕೊಳ್ಳಬೇಕು. ಭೂ ಸಂಬಂಧಿಯಾದ ಹೂಡಿಕೆಯನ್ನು ಮಾಡಿದ್ದರೆ ಮೋಸ ಹೋಗತಕ್ಕಂತಹ ಸಂಭವತೆ ಇರುವುದರಿಂದ ಆದಷ್ಟು ಈ ಮಾಸದಲ್ಲಿ ನಾವು ಭೂ ಸಂಬಂಧಿ ವ್ಯವಹಾರಗಳನ್ನು ಮುಂದೂಡುವುದೇ ಒಳ್ಳೆಯದು. ಪಿತ್ರಾರ್ಜಿತವಾಗಿರ್ತಕ್ಕಂತಹ ಭೂ ಸಂಬಂಧಿ ದಾವೆಗಳು ನ್ಯಾಯಾಲಯದಲ್ಲಿದ್ದರೆ ಆದಷ್ಟು ಮುಂದಿನ ದಿನಾಂಕಗಳನ್ನು ಪಡೆದುಕೊಂಡು ಮುಂದಕ್ಕೆ ಹಾಕಿಸುವುದೇ ಬಹಳ ಒಳ್ಳೆಯದು. ಇಲ್ಲದಿದ್ದರೆ ಈ ಮಾಸದಲ್ಲಿ ತೀರ್ಪಾದಿಗಳು ಬಂದರೆ ಅಪಜಯ ಆಗತಕ್ಕಂತಹ ಯೋಗಗಳು ಇರುತ್ತದೆ. ಇನ್ನು ಕುಂಭರಾಶಿಯವರು ಬುಧನು ಎರಡನೇ ಸ್ಥಾನದಲ್ಲಿ ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ಸಮಯ. ಓದುವುದರಲ್ಲಿ ಉತ್ತಮ ಸ್ಥಾನಮಾನಾದಿಗಳನ್ನು, ಮುಂದೆ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ವಿದ್ಯಾಕ್ಷೇತ್ರವನ್ನು ಪಡೆದುಕೊಳ್ಳಲ್ಲಿ ಯಶಸ್ಸನ್ನು ಹೊಂದುತ್ತಾರೆ. ಈ ಮಕ್ಕಳ ವಿದ್ಯಾಭ್ಯಾಸವನ್ನು ನೋಡಿ ತಂದೆ ತಾಯಿಗಳಿಗೂ ಕೂಡ ಬಹಳ ಸಂತೋಷ. ಉತ್ತಮ ಅಂಕವನ್ನು ಪಡೆದುಕೊಂಡಿರ್ತಕ್ಕಂತಹ ಮಕ್ಕಳನ್ನು ನೋಡಿ ತಂದೆ ತಾಯಿಗೆ ಬಹಳ ಸಂತೋಷ ಆಗತಕ್ಕಂತಹ ಯೋಗ ಈ ಬುಧಗ್ರಹನು ಕೊಡ್ತಾನೆ. ಕುಂಭರಾಶಿಯವರಿಗೆ ಗುರುವು 3 ಮತ್ತು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಬಹಳ ಉತ್ತಮವಾಗಿರ್ತಕ್ಕಂತಹ ಸಮಯ ಕುಂಭರಾಶಿಯವರಿಗೆ ಇದು ಬೇಕು. ಯಾಕೆಂತ ಕೇಳಿದರೆ 7.5 7.5 ವರ್ಷ ಶನಿಯ ಕಾಟದಲ್ಲಿ ಇವರಿದ್ದಾರೆ. ಅಂದರೆ ಈ ಹಿಂದಿನ ಮಾಸಗಳಲ್ಲೆಲ್ಲ ಪಟ್ಟಿರ್ತಕ್ಕಂತಹ ಕಷ್ಟಗಳು ಸ್ವಲ್ಪ ಆದರೂ ನಿವಾರಣೆಯಾಗುವ ಮಾಸ ಅಂದರೆ ಈ ಮೇ ಮಾಸ. ಯಾಕೆಂದರೆ ಗುರು ಪ್ರಭಾವದಿಂದ ಸ್ವಲ್ಪ ಕಷ್ಟಗಳು ದೂರ ಆಗಿ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಆದರೂ ಅಭಿವೃದ್ಧಿಯನ್ನು ಪಡೆಯುತ್ತಾ ಆಶಾದಾಯಕ ಜೀವನವನ್ನು ನೋಡ್ತಾ ಉತ್ತಮ ಆದಾಯವನ್ನು, ಸುಖವನ್ನು, ಶಾಂತಿಯನ್ನು ಪಡೆತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು 3 ಮತ್ತು 4ನೇ ಸ್ಥಾನದಲ್ಲಿರ್ತಕ್ಕಂತಹ ಗುರುಗ್ರಹನು ಅನುಗ್ರಹಿಸುತ್ತಾನೆ. ಇನ್ನು ಶುಕ್ರಗ್ರಹನು 3ನೇ ಸ್ಥಾನದಲ್ಲಿ ಇದ್ದು ಆ ಗುರುವಿನೊಂದಿಗೆ ಮೊದಲು 15 ದಿವಸ ಸಂಯೋಗವನ್ನು ಹೊಂದುವುದರಿಂದ ಶುಕ್ರಗ್ರಹನಿಂದ ಸೂಚಿಸಲ್ಪಡತಕ್ಕಂತಹ ಸಾಂಸಾರಿಕ ಜೀವನ, ಪ್ರೀತಿ, ಪ್ರೇಮ ಇತ್ಯಾದಿ ವ್ಯವಹಾರಗಳು, ಅಷ್ಟ ಐಶ್ವರ್ಯಾದಿಗಳ ಯೋಗ ಶುಕ್ರಗ್ರಹನು ಮೊದಲು 15 ದಿವಸ ಮಧ್ಯಮವಾಗಿ ಅನುಗ್ರಹಿಸಿದರೂ ಕೊನೆಯ 15 ದಿವಸ ಉತ್ತರಾರ್ಧದಲ್ಲಿ ಉತ್ತಮವಾದ ಫಲಗಳನ್ನು ಕೊಟ್ಟು ನಿಮಗೆ ಆ ಸಾಂಸಾರಿಕ ಜೀವನ ಏನು ಸುಖ ಸಿಗಬೇಕೋ ಅದು ಸಿಗುವಂತೆ ಮಾಡಿ, ಪ್ರೀತಿ ಪ್ರೇಮದಲ್ಲಿ ವಿರಸವನ್ನು ದೂರವನ್ನು ಮಾಡಿ, ವಿವಾಹಾದಿ ಭಾಗ್ಯಗಳನ್ನು ಕೊಡುವ ಮುಖಾಂತರವಾಗಿ ಶುಕ್ರಗ್ರಹ ಉತ್ತಮ ಫಲಗಳನ್ನು ಕೊಡ್ತಾನೆ. ಶನಿಯು ಸ್ವಕ್ಷೇತ್ರದಲ್ಲಿ ಕುಂಭರಾಶಿಯಲ್ಲೇ ಇರುವುದರಿಂದ ಆ ಏಳುವರಿ ಶನಿಯ ಆ ಪ್ರಭಾವ ಇದ್ದರೂ ನಾನು ಅವಾಗೆ ಹೇಳಿದ ಹಾಗೆ, ಹಿಂದೆ ಹೇಳಿದ ಹಾಗೆ ಗುರುವು ಒಳ್ಳೆಯ ಸ್ಥಾನದಲ್ಲಿ ಇರುವುದರಿಂದ ಶುಕ್ರನು 15 ದಿವಸ ನಂತರದಲ್ಲಿ ಒಳ್ಳೆಯ ಯೋಗವನ್ನು ಕೊಡುವುದರಿಂದ ಏಳುವರೆಯ ಶನಿಯ ಕಾಲದಲ್ಲಿ ಬರತಕ್ಕಂತಹ ಕಷ್ಟ ನಷ್ಟಗಳು ಈ ಮಾಸದಲ್ಲಿ ಸ್ವಲ್ಪ ಮಟ್ಟಿಗೆ ದೂರ ಆಗಿ ಶನಿಯೂ ಕೂಡ ಉತ್ತಮ ಯೋಗಗಳನ್ನು ಕೊಡತಕ್ಕವನಾಗ್ತಾನೆ. ಆದರೂ ನಿಮಗೆ ಏಳುವರಿ ಶನಿ ನಡೀತಾ ಇರುವುದರಿಂದ ಶನಿ ಮಹಾತ್ಮನ ಪೂಜೆಯನ್ನು ಮಾಡಿಸುವುದನ್ನು ಯಾವತ್ತಿಗೂ ಬಿಡಬೇಡಿ. ಶನಿಯ ಮಹಾತ್ಮನ ದೇವಸ್ಥಾನಕ್ಕೆ ಭೇಟಿ ನೀಡುವುದನ್ನು, ವಿಷ್ಣು ಸಹಸ್ರನಾಮಾದಿ ಪೂಜೆಗಳನ್ನು ಮಾಡುವುದನ್ನು ಮರೆಯಬೇಡಿ. ಹಾಗೂ ಕುಂಭರಾಶಿಯವರಿಗೆ ರಾಹು ಎರಡನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಕೇತುವು, ಎರಡನೇ ಮನೆಯಲ್ಲಿರ್ತಕ್ಕಂತಹ ರಾಹುವಿಗೆ ಮಂಗಳನ ಯೋಗ ಇರುವುದರಿಂದ ಆ ಕುಂಭರಾಶಿಯವರಿಗೆ ಸಂತಾನ ಪ್ರಾಪ್ತಿ ಆಗದೇ ಇರತಕ್ಕಂತಹ ಕುಂಭರಾಶಿಯವರಿಗೆ ಸರ್ಪದೋಷಗಳು ಕಂಡುಬರುತ್ತವೆ. ಹಾಗಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವಂತಹದ್ದು, ಆಶ್ಲೇಷ ಬಲಿದಾನಾದಿಗಳನ್ನು ಮಾಡಿದರೆ ಆ ರಾಹುವಿನಿಂದ ಸೂಚಿತವಾಗಿರ್ತಕ್ಕಂತಹ ಅರಿಷ್ಟವು ದೂರ ಆಗುತ್ತದೆ. ಕೇತುವಿನಿಂದ ಕೀರ್ತಿ ಪ್ರಾಪ್ತಿಯಾಗಬೇಕು ಅಂತ ಹೇಳಿ ಶಾಸ್ತ್ರದ ನಿಯಮ. ಆದರೆ ಮನೆಯಲ್ಲಿ ಸಂತಾನ ಇಲ್ಲದ ಕಾರಣ ಮನೆಯವರಿಂದ ಬರತಕ್ಕಂತಹ ಅಕೀರ್ತಿಯ ನಾಶಕ್ಕಾಗಿ, ದೂರಕ್ಕಾಗಿ, ಪರಿಹಾರಕ್ಕಾಗಿ ಕೇತುವಿನಿಂದ ಸೂಚಿಸಲ್ಪಡತಕ್ಕಂತಹ ಗಣಪತಿಯ ದೇವರ ಆರಾಧನೆಯನ್ನು, ಅದೇ ಕೇತುವಿನಿಂದ ಸೂಚಿಸಲ್ಪಡತಕ್ಕಂತಹ ಸರ್ಪಗಳ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಇನ್ನು ಕುಂಭರಾಶಿಯವರಿಗೆ ಉತ್ತಮವಾದ ವರ್ಣವನ್ನು ನೋಡುವುದಾದರೆ ಅಧಿಪತಿ ಶನಿ ಆದ್ದರಿಂದ ನೀಲಿ ಬಣ್ಣ, ಕಪ್ಪು ಬಣ್ಣ, ಬಿಳಿ ಮಿಶ್ರಿತ ಕಪ್ಪು ಬಣ್ಣ ಬಹಳ ಉತ್ತಮ, ಉತ್ತಮ ಫಲಪ್ರದವೂ ಕೂಡ ಹೌದು. ನಂತರದಲ್ಲಿ ಈ ಮಾಸದ ಉತ್ತಮ ದಿನಾಂಕಗಳನ್ನು ನಾವು ನೋಡುವುದಾದರೆ ಕೇತುವಿನಿಂದ ಶನಿಯ ರಾಶಿಯಾದ ಕುಂಭರಾಶಿಯವರಿಗೆ 7 ಹಾಗೂ 19 ಹಾಗೂ 21 ದಿನಾಂಕಗಳು ಉತ್ತಮ ಫಲಗಳನ್ನು ಕೊಡುತ್ತವೆ. ಈ ದಿನಗಳಲ್ಲಿ ಶುಭ ಕಾರ್ಯವನ್ನು ಆರಂಭ ಮಾಡಿ ಜಯಪ್ರಾಪ್ತಿ ನಿಮ್ಮದಾಗಿಸಿಕೊಳ್ಳಿ. ಈ ಕುಂಭರಾಶಿಯವರಿಗೆ ಗ್ರಹಗಳ ಗತಿಯಿಂದ ಬರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಅಶುಭವೂ ಕೂಡ ದೇವರ ಅನುಗ್ರಹದಿಂದ ಶುಭವಾಗಿ ಸುಖ, ಶಾಂತಿ, ನೆಮ್ಮದಿ ನಿಮ್ಮದಾಗಲಿ ಅಂತ ಹೇಳಿ ಗುರುರಾರಿಯಲ್ಲೇ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.